ನಮಸ್ಕಾರ ಬಂಧುಗಳೇ, Ascent Media ನಮ್ಮ ವಿಡಿಯೋ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಾನು ಡಾಕ್ಟರ್ ಕಮಲಂ ಕೃಷ್ಣ, ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ ಹಾಗೂ ಸಹಜ ಆಹಾರ ತಜ್ಞ. ಬಂಧುಗಳೇ, ಈ ಹಿಂದಿನ ಸಂಚಿಕೆಗಳಲ್ಲಿ ನಮ್ಮ ಸಂಪೂರ್ಣ ಆರೋಗ್ಯದ ಐದು ದಳಗಳಲ್ಲಿ ಒಂದಾದ, ಅಂದರೆ ನಾಲ್ಕನೇ ದಳ ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆ ಮಾತಾಡ್ತಿದ್ವಿ. ಸೊ ಇಂದಿನ ಸಂಚಿಕೆ ಸಂಪೂರ್ಣ ಆರೋಗ್ಯದ ಕೊನೆಯ ಸಂಚಿಕೆ, ಅಂದರೆ ಆರೋಗ್ಯವನ್ನು ಪುಷ್ಪದ ಐದನೇ ದಳ ಸಮಾಜ, ಸಮಾಜದ ಆರೋಗ್ಯ, ಸಾಮಾಜಿಕ ಆರೋಗ್ಯ. ನೋಡಿ, ನಾವು ಆರೋಗ್ಯವಾಗಿರ್ಬೇಕಂದ್ರೆ ನಾವು ಮಾತ್ರ ಆರೋಗ್ಯವಾಗಿದ್ದರೆ ಸಾಲದು, ನಮ್ಮ ಸಮಾಜವು ಆರೋಗ್ಯವಾಗಿದ್ದಾಗ ಮಾತ್ರನೇ ನಮ್ಮ ಪೂರ್ಣ ಆರೋಗ್ಯ ಸಾಧ್ಯ. ಹೇಗೆ ಅಂತ ಹೇಳ್ತೀನಿ. ಸಮಾಜ ಅಂದರೆ ಏನು ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಈಗ ನಾನು ನನ್ನನ್ನು ಹೊರತುಪಡಿಸಿ ನನ್ನ ಮನೆಯಲ್ಲಿರೋ ನನ್ನೆಲ್ಲ ಬಂಧುಗಳು ನನ್ನ ಸಮಾಜ, ಅಂದರೆ ಇನ್ನರ್ ಸರ್ಕಲ್, ಒಳ ವೃತ್ತದಲ್ಲಿ ನನ್ನ ಬಂಧುಗಳು ನನ್ನ ಸಮಾಜ. ಅಲ್ಲಿಂದ ಆಚೆ ಹೋದರೆ ನನ್ನ ಅಕ್ಕಪಕ್ಕದ ಮನೆಯವರು, ನನ್ನ ರಸ್ತೆಯಲ್ಲಿರೋರು, ಅದರಿಂದ ಆಚೆ ಹೋದರೆ ಅಕ್ಕಪಕ್ಕದ ರಸ್ತೆ, ಹಾಗೆ ನನ್ನ ಏರಿಯಾ. ಹೋ ಹಾಗೇ ನಾವು ಒಂದೊಂದೇ ಸರ್ಕಲ್ ದೊಡ್ಡದು ಮಾಡ್ತಾ ಹೋದರೆ ಇಡೀ ವಿಶ್ವಕ್ಕೆ ಅದು ತಲುಪತ್ತೆ. ಅಂದರೆ ನನ್ನ ಸಮಾಜ ಎಲ್ಲಿವರೆಗೂ ಆರೋಗ್ಯವಾಗಿರುತ್ತೋ ಅಲ್ಲಿವರೆಗೂ ಮಾತ್ರ ನಾನು ಆರೋಗ್ಯ. ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ನನ್ನ ಮನೆಯಲ್ಲಿ ಒಂದು ಮಗುಗೋ ಅಥವಾ ಮನೆಯಲ್ಲಿ ಯಾರಿಗೋ ಹಿರಿಯರಿಗೋ ಯಾರೋ ಒಬ್ರಿಗೆ ಆರೋಗ್ಯ ಸರಿ ಇಲ್ಲ ಅಂದಾಗ ನನ್ನ ಮಾನಸಿಕ ಸ್ಥಿತಿ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಯಾಕೆಂದರೆ ಅದು ಒಂದು ಚಿಂತೆಯಾಗಿ ಕಾಡತ್ತಲ್ವ ನಮಗೆ. ಅಲ್ಲಿಗೆ ನನ್ನ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಖಂಡಿತ ನನ್ನ ಮನೆಯ ಆರೋಗ್ಯ ಬೇಕು. ಅಕಸ್ಮಾತ್ ಪಕ್ಕದ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಯಿತು, ಯಾವುದೋ ಅನಾಹುತ ಆಯಿತು ಅಂದರೆ ನಮ್ಮ ಮನಸ್ಸು ಸಾಮಾನ್ಯವಾಗಿ ನಿತ್ಯ ಇದ್ದ ಹಾಗೆ ಇರಲ್ಲ. ಏನೋ ಒಂದು ಆತಂಕ ಮತ್ತು ಏನೋ ಒಂದಷ್ಟು ಆಲೋಚನೆಗಳು, ಯೋಚನೆಗಳು ನಮ್ಮಲ್ಲಿ ಸುಳಿತಾ ಹೋಗುತ್ತೆ. ಯಾಕಾಗಿರ್ಬೋದು, ಯಾಕೆ ಇವ್ರಿಗೆ ಈ ಥರ ತೊಂದರೆ ಆಯಿತು, ಅವ್ರು ಅದು ಮಾಡಬಾರ್ದಿತ್ತು, ಇದು ಮಾಡಿ, ಹೀಗೆಲ್ಲ ನಾವು ಯೋಚನೆ ಮಾಡ್ತಾ ಹೋಗ್ತೀವಿ. ಅವ್ರು ಏನೇನು ಮಾಡಿದರು ಯಾಕಾಯಿತು ಅಂತ ತಿಳ್ಕೊಳ್ಳೋಕೆ ಮೊದಲೇ ಹೀಗೆಲ್ಲ ನಮ್ಮ ಯೋಚನೆಗಳು ಬದಲಾಗ್ತಾ ಹೋಗುತ್ತೆ. ಅಂದರೆ ಅಲ್ಲಿಗೇನು ಅಂತಂದರೆ ಆ ಒಂದು ಚಿಂತೆ ನಮಗೆ ಶುರು ಆಯ್ತಲ್ಲ, ಅಲ್ಲಿಂದ ನಮ್ಮ ಒಳಗಿನ ಆರೋಗ್ಯ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ಸೊ ನಮ್ಮ ಅಕ್ಕಪಕ್ಕದವರ ಆರೋಗ್ಯ ಕೂಡ ನಮಗೆ ಅತ್ಯಂತ ಪ್ರಮುಖವಾದ್ದು. ಹಾಗೇನೆ ಸೊ ನಮ್ಮ ಏರಿಯಾ ಅಥವಾ ಇಡೀ ದೇಶವನ್ನೇ ತಗೊಂಡಾಗ ಇಡೀ ದೇಶದ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಪ್ರತಿಯೊಬ್ಬ ವೈಯಕ್ತಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ, ಪ್ರತಿಯೊಂದು ಮನೆಯ ಆರೋಗ್ಯ ಕೂಡ ಮುಖ್ಯ ಆಗತ್ತೆ. ಹಾಗಾಗಿ ಸಾಮಾನ್ಯವಾಗಿ ತುಂಬ ತಳದಲ್ಲಿರೋರಿಗೆ ಹೆಚ್ಚು ಸಹಕಾರ ಸಹಾಯ ಯಾಕೆ ನೀಡಬೇಕು ಅಂದರೆ ಎಲ್ಲರ ಆರೋಗ್ಯ ಕೂಡ ಉತ್ತಮ ಮಟ್ಟ ಆಗಬೇಕು ಅನ್ನೋ ದೃಷ್ಟಿಯಿಂದ.
ನಾವು ಭಗವಂತ ನಮಗೇನಾದ್ರು ಹೆಚ್ಚು ಕೊಟ್ಟ ಅಂತಂದರೆ ಅದೇನು ಇರ್ಬೋದು, ಪದಾರ್ಥ ಇರ್ಬೋದು, ಜ್ಞಾನ ಇರ್ಬೋದು, ಏನಾದರೂ ಇರಲಿ, ಏನಾದ್ರು ಕೊಟ್ಟರೆ ಅದನ್ನೆಲ್ಲ ನಾವು ಇಟ್ಕೊಳ್ಳೋಕ್ಕೆ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ತುಂಬ ತಪ್ಪು, ಹಾಗಿಲ್ವೇ ಇಲ್ಲ. ಭಗವಂತ ಯಾವಾಗಲೂ ಹುಡುಕಿ ಹುಡುಕಿ ಯಾರಿಗಾದ್ರೂ ಏನಾದರೂ ಹೆಚ್ಚಿಗೆ ಕೊಡ್ತಾನೆ ಅಂದರೆ ಅವನೊಂದು ಪದಾರ್ಥಗಳನ್ನು ಕೊಡಲಿ, ಅಥವಾ ಹಣ ದುಡ್ಡು ಕಾಸು ಏನೂ ಕೊಡಲಿ, ಅಥವಾ ಜ್ಞಾನವನ್ನೇ ಕೊಡಲಿ, ಅದೆಲ್ಲ ನಾನು ಸಂಪಾದನೆ ಮಾಡಿದ್ದು ಖಂಡಿತ ಹಾಗಲ್ವೇ ಅಲ್ಲ. ಭಗವಂತ ನಮ್ಮನ್ನು ಹುಡುಕಿ ಹುಡುಕಿ ಕೊಡ್ತಾನೆ. ಯಾಕೆ ಅಂತಂದರೆ ಇಂಥ ವ್ಯಕ್ತಿಗಳ ಹತ್ರ, ಇಂಥವ್ರ ಹತ್ರ ಇದು ಹೋದರೆ ಹೆಚ್ಚು ಜನರಿಗೆ ತಲುಪುತ್ತೆ ಅನ್ನೋ ನಂಬಿಕೆಯಿಂದ ಕೊಡ್ತಾನೆ. ಆದರೆ ನಾವೇನು ಅಂತಂದರೆ ಕಷ್ಟದಲ್ಲಿದ್ದಾಗ ಭಗವಂತ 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 ಎಲ್ಲ ನೀನೇ ಅಂತೀವಿ. ಯಾವಾಗ ನಮ್ಮ ಒಂದು ಸ್ಥಿತಿ ಸುಧಾರಣೆ ಆಯಿತು, ಚೆನ್ನಾಗಾಯಿತು, ಆವಾಗ ನಾವು ಹೇಳೋದೇನೆಂದರೆ ನಾನು ಸಂಪಾದನೆ ಮಾಡಿದ್ದು ನಂದು ಇದು, ನನಗಿದು, ನನಗೆ, ನನ್ನ ಮಕ್ಕಳಿಗೆ, ಹೀಗೆ ಹೀಗೆ ಬೆಳೀತಾ ಹೋಗುತ್ತೆ ಹೊರತು ಅದನ್ನು ಖಂಡಿತವಾಗ್ಲೂ ಇಲ್ಲದೇ ಇರೋರು ಕೊಡಬೇಕು ಅನ್ನೋ ಬುದ್ಧಿನೇ ಬರಲ್ಲ. ಅಂದರೆ ಇದು ಎಲ್ಲರಿಗೂ ಹೇಳ್ತಾ ಇಲ್ಲ, ಸಾಮಾನ್ಯವಾಗಿ ನಮ್ಮ ಇರೋ ಜೀವನ ಇರೋದು ಹೀಗೇನೆ. ಹಾಗಾಗಿ ಹಾಗೆ ಯೋಚನೆ ಮಾಡದೆ ನಮ್ಮ ಸಮಾಜದ ಬಗ್ಗೆನೂ ಯೋಚನೆ ಮಾಡ್ತಾ ನಮಗಿಂತ ತುಂಬ ತಳಮಟ್ಟದಲ್ಲಿರೋರಿಗೆ ನಮ್ಮಿಂದ ಆದಂಥ ಸಹಾಯ, ಸಹಾಯ ಅಂದರೆ ಇಷ್ಟು ಮಾಡಬೇಕು ಅಂತ ಖಂಡಿತ ಇಲ್ಲವೇ ಇಲ್ಲ. ನನ್ನ ಕೈಲಾದದ್ದು, ಸೊ ನನಗೆ ಇರುವಂಥ ತಿಳುವಳಿಕೆ ನೀಡುವಂಥದ್ದು, ಅಥವಾ ಪದಾರ್ಥಗಳು ನನ್ನಲ್ಲಿ ಹೆಚ್ಚಲ್ಲಿದ್ದ ಹೆಚ್ಚಾಗಿದ್ದಾಗ ಅವರಿಗೆ ಕೊಡುವಂಥದ್ದು, ಈ ರೀತಿ ಮಾಡ್ತಾ ನಮ್ಮ ಸಮಾಜದ ಆರೋಗ್ಯನೂ ನಾವು ನೋಡ್ಕೊಳ್ತಾ ಹೋದಾಗ ಖಂಡಿತವಾಗ್ಲೂ ನಮ್ಮ ಆರೋಗ್ಯನೂ ಅತ್ಯಂತ ಉತ್ತಮವಾಗಿರಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಸೊ ನಾನು ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಮುಂದಿನ ಸಂಚಿಕೆ ನಮ್ಮ ನಿತ್ಯ ಕರ್ಮಗಳು ಏನಿದೆ, ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ನಾವೇನು ಮಾಡ್ತೀವಿ, ಅದರಲ್ಲಿ ಏನೇನು ನಾವು ಬದಲಾಯಿಸ್ಕೋಬೇಕು ಅನ್ನೋದಿರುತ್ತೆ. ಸೊ ಕಾರ್ಯಕ್ರಮ ಮುಗ್ಸೋಕ್ಕೆ ಮೊದಲು ತಮ್ಮೆಲ್ಲರಲ್ಲೂ ಒಂದು ಮನವಿ ಏನು ಅಂತಂದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬೆಲ್ ಬಟನ್ ಆಗ ಒತ್ತಿದ್ರೆ ನಿಮಗೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಸ್ನೇಹಿತರು ಬಂಧುಗಳಿಗೂ ಈ ಒಳ್ಳೆಯ ವಿಚಾರಗಳನ್ನು ಕಳಿಸ್ತಾ ನೀವು ಅದನ್ನು ಪ್ರಸಾರ ಮಾಡ್ತಾ ಹೋಗಬೇಕು. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತ ಮರೀದೆ ನಮಗೆ ತಿಳಿಸ್ಬೇಕು. ಆ ಮೂಲಕ ನಮ್ಮ ಮುಂದಿನ ವಿಡಿಯೋಗಳನ್ನು ಇನ್ನಷ್ಟು ಉತ್ತಮ ಮಾಡಲಿ ಉತ್ತಮವಾಗಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಧನ್ಯವಾದಗಳು.